ಮಾತೆರೆಗ್ಲ ಉಡಲ್ ದಿಂಜಿನ ಸೊಲ್ಮೆಲು. ಈ ವಿಡಿಯೋ ಮಲ್ಪುನ ಮುಖ್ಯ ಉದ್ದೇಶ ಏನ ಪಂಡ, ಎಲ್ಲೆ ಇಸ್ರೇಲ್ಡ್ ಪಂಡ ಶನಿವಾರ 17 ತಾರೀಕಿಗೆ ಇಸ್ರೇಲ್ಡ್ 9ನೇ ವರ್ಷದ ಅಯ್ಯಪ್ಪ ಸ್ವಾಮಿ ಪೂಜೆ ನಡಪರುಂಡು. ದಾಯಪಂಡ ಪ್ರತಿ ಸಮಯ ಇಸ್ರೇಲ್ಡ್ ಮಕರ ಜ್ಯೋತಿರ್ದು ದುಂಬು ಪೂಜೆ ಮಲ್ತೊಂದಿತ್ತ. ಈ ಸರಿ ಕೆಲವು ಕಾರಣಾಂತರದವರ 17 ತಾರೀಕಿಗೆ ಪಂಡ ಎಲ್ಲೆ ಶನಿವಾರದಾನಿ ಈ ಅರ್ಸಿಲಿಯಾಡ್ ಅಯ್ಯಪ್ಪ ಪೂಜೆ, 9ನೇ ವರ್ಷದ ಅಯ್ಯಪ್ಪ ಪೂಜೆ ನಡಪರೆ ಉಂಡು. ಸೊ ಅಂಚಾದ ಇಸ್ರೇಲ್ ಇಪ್ಪುನಂಚಿತ್ನ ಸರ್ವಧರ್ಮದಕ್ಲೆಲ್ಲ ಪೂಜೆಗ್ ಬಲೆ. ದಾಯ ಪಂಡ ಇಸ್ರೇಲ್ಡ್ ಎಂಕುಲು ಸ್ಟಾರ್ಟಿಂಗ್ ಇಪ್ಪುನಗ ಎಂಕ್ಲೆಗ್ಲ ಒಂಜಿ ಭಜನೆ ಪನೊಡು ಬೊಕ್ಕ ಒಂಜಿ ದೇವೆರ್ನ ಪೂಜೆ ತೂವೊಡು ಪನ್ಪುನಂಚಿನ ಒಂಜಿ ಆಸೆ ಇತ್ತುಂಡು. ಆ ಸಂದರ್ಭಡು ಅಯ್ಯಪ್ಪ ಸ್ವಾಮಿ ಪೂಜೆ ಒವು ಪೂಜೆ ಮಲ್ಪುಗ ಅಂದ್ ಪನ್ನಗ ಎಂಕುಲು ಗಣಪತಿ ಮಲ್ತೊಂದುಲ್ಲ. ಅಂಚನೆ ಐರ್ವೇದ ಬೊಕ್ಕ ದೀಪಾವಳಿ ಲಕ್ಷ್ಮೀ ಪೂಜೆನ ಶುರು ಮಲ್ತ. ಅವೇರ್ದು ಬೊಕ್ಕ ನವರಾತ್ರಿನ, ನವರಾತ್ರಿ ಬೊಕ್ಕ ಶುರುವಾಯಿನ ಅಯ್ಯಪ್ಪ ಪೂಜೆನ ಮಲ್ಪುಗ ಪನ್ಪುನಂಚಿತ್ನ ಉಂದೆಟ್ ಭಜನೆ ಮಲ್ಪುಗ, ಅಯ್ಯಪ್ಪ ಪೂಜೆ ಮಲ್ಪುಗ ಪಂಡದು. ಸೊ ಅಯ್ಯಪ್ಪ ಸ್ವಾಮಿ ಪೂಜೆನ ಶುರು ಮಲ್ತನಂಚಿತ್ನ. ಇದು 9 ವರ್ಷ, ಈ ಸರಿ 9ನೇ ವರ್ಷದ ಅಯ್ಯಪ್ಪ ಸ್ವಾಮಿ ಪೂಜೆ ಆವೊಂದುಂಡು. ದಯಪಂದ್ರೆ ಈ ಸಂದರ್ಭಡು ಭಜನೆ. ಸೊ ನಿಕುಲು ಆಲ್ರೆಡಿ ವಿಡಿಯೋ ಪೂರ ತೂದಿಪ್ಪರು ಪೋಯಿನ ವರ್ಷದ ಪೂರ. ಸೊ ಭಜನೆ 2 ಗಂಟೆಗೆ ಭಜನೆ ಸ್ಟಾರ್ಟ್ ಆಪುಂಡು. ಸೊ ಅವೇಡ್ದು ಬೊಕ್ಕ ಅಯ್ಯಪ್ಪ ಸ್ವಾಮಿ ಪೂಜೆ, ಅಂಚನೆ ಸಾರ್ವಜನಿಕ ಅನ್ನ ಸಂತರ್ಪಣೆ ಎಲ್ಲ ನಡಪುಂಡು. ಸೊ ಈ ಪ್ರತಿಯೊಂಜಿ ಕಾರ್ಯಕ್ರಮಗೂ ನಡಪುನಂಚಿನ ಪೂಜೆಗ್ ಅಂಚನೆ ಭಜನೆಗ್ ಇಸ್ರೇಲ್ಡ್ ಏರ್ ಮಾತ ಉಲ್ಲಾರ, ಸೊ ಬಲೆ. ದಾಯ ಪಂಡಂಡ ನಮಕ್ಕೊಂಜಿ ಇಸ್ರೇಲ್ಡ್ ಈ ಪುಣ್ಯ ಮಣ್ಣುಡು ನಮಕೊಂಜಿ ದೇವೆರ್ನ ಪೂಜೆ ತೂವರೆ ತಿಕ್ಕುನಂಚಿತ್ನ ನಮ್ಮ ಪುಣ್ಯ ಅಂದ್ ಪನೊಡು. ದಾಯ ಪಂಡಂಡ ಸೊ ಪರ ಊರುಡು ಹೆಚ್ಚಿನ ಕಡೆಟ್ ಪೂಜೆ ಮಲ್ಪರೆ ಎಲಾವುಡು ಕೊರ್ಪುಜೇರ್. ಅಂಚಿತ್ನ ಒಂಜಿ ಉಂದೆಟ್ಲ ನಮಕ ಇಸ್ರೇಲ್ಡ್ ಪೂಜೆನ ಮಲ್ಪರೆ ಎಲಾವುಡು ಕೊರ್ಪೇರು. ಸೊ ಒವ್ವೇ ರೀತಿಯ ಪ್ರಾಬ್ಲಮ್ ಇಜ್ಜಿ. ಸೊ ಅಂಚಾದಿಪ್ಪನಗ ನಮಕ್ ಮಾತೆರ್ಲ ಒಟ್ಟು ಸೇರ್ನಂಚಿತ್ನಲ ಒಂಜಿ ಉಂದು. ದಾಯ ಪಂಡಂಡ ಪೂಜೆಗ್ ನಮ್ಮ ಮಾತ ಬಾಂಧವ್ಯರ್ಲ ಬರ್ಪೇರು, ಸರ್ವ ಧರ್ಮದಕ್ಲೆಲ್ಲ ಪೂಜೆಗ್ ಮೂಲು ಇಸ್ರೇಲ್ಡ್ ಬರ್ಪೇರು. ಸೊ ಮಾತೆರಡಲ ತಿಕ್ಕದು ಪಾತೇರ್ದು ಅಂಚನೆ ಒಂಜಿ ರಡ್ಡು ಭಜನೆ ಪಂಡದು. ಸೊ ಪೊಸತ್ತೊಂಜಿ ಪಂಡ ಒಂಜಿ ಪೂಜೆದಡೆ ಪೋಣುಂದಂಡ ಪೊಸ ಒಂಜಿ ಎನರ್ಜಿ ತಿಕ್ಕೊಂಡು. ಸೊ ಎಂಚ ನಮ್ಮ ದೇವಸ್ಥಾನಗ್ ಪೋಪನ ಮೂಲು ನಂಕ್ ದೇವಸ್ಥಾನ ಪೋರೆ ಆ ದೇವಸ್ಥಾನ ಇಜ್ಜಿ. ಸೊ ಅಂಚಿತ್ನ ಪೊರ್ತುಡು ನಮ್ಮ ಇಂಚಿತ್ನ ಪೂಜೆಗ್ ಪೂರ ಪೋಣುಂದಂಡ ನಮಕ್ ಮನಸ್ಸುಗು ಎನ್ಕ್ ಮಸ್ತ್ ಖುಷಿ ಆಪುಂಡು. ಪೂಜೆ ವಾ ಪೂಜೆ ಇತ್ತಂಡಲ ಎಂಕುಲು ಇಸ್ರೇಲ್ಡ್ ಸೊ ಪ್ರತಿಯೊಂಜಿ ಪೂಜೆಗ್ಲ ಎಂಕುಲು ಪೋಪ. ದಾಯ ಪಂಡಂಡ ನಮಕ್ ಮೂಲು ಪೂಜೆ ತೂವರೆ ತಿಕ್ಕುನಾನೇ ಕಮ್ಮಿ. ಸೊ ಅಂಚಿತ್ನ ಪೊರ್ತುಡು ಸೊ ಎನ್ನ ಬಸ್ ಬತ್ತುಂಡು. ಅಂಚಿತ್ನ ಪೊರ್ತುಡು ನಂಕ್ ಇಸ್ರೇಲ್ಡ್ ಒಂಜಿ ಪೂಜೆ ತಿಕ್ಕುಂಡು ಪನ್ನಗ ನಿಜವಾದಲ ಆ ಪೂಜೆ ತೂಪುನ ನಮ್ಮ ಭಾಗ್ಯಂದ ಎಂಕುಲು ಎನ್ನಿ ಬಾ. ಸೊ ಅಂಚಾದ ಎಂಕುಲು ಪ್ರತಿಯೊಂಜಿ ಪೂಜೆ ಇತ್ತಂಡಲ ಇಸ್ರೇಲ್ ಪೋಪ. ಅಂಚನೆ ಏರ್ ಮಾತ ಪೊಸತಾತಿ ಇಸ್ರೇಲ್ಗೆ ಬೈದರ ನಮ್ಮ ಬಾಂಧವ್ಯರು, ಸೊ ಪೂಜೆಗೆ ಬಲೆ. ಸೊ ಪೂಜೆಗೆ ಬತ್ತದು ಪೂಜೆನು ತೂಲೆ. ಸೊ ನಿಕ್ಲೆಗ್ ಪೊಸತ್ತೊಂಜಿ ಎನರ್ಜಿ ತಿಕ್ಕೊಂಡು ಪನ್ಪುನಂಚಿತ್ನ ಗ್ಯಾರಂಟಿ. ಸೊ ದಾಯ ಪಂಡ ಮಾತೆಲ್ಲ ನಮ್ಮಕ್ಲ ಅಲ್ಪ ಇಪ್ಪೇರು, ನಮ್ಮ ಪಾತೆರೊಂದು ಪತ್ತೊಂದು ಭಜನೆ ಮಲ್ತದು ಪೂಜೆನು ತೂಪುನಂಚಿನ ಭಾಗ್ಯ ತಿಕ್ಕೊಂಡು. ನೆನಪಿ ಪಡಿ, ಎಲ್ಲ ಶನಿವಾರ 17 ತಾರೀಕಿಗೆ ಕತ್ತಲೆಗೆ ಪೂಜೆ.